ಸ್ನೇಹಿತರೆ, ಈಗ ವಿಶೇಷವಾಗಿ ನಾವು ಕೂಡಿ ಇಟ್ಟುಕೊಂಡಂಥ ಧವಸ ಧಾನ್ಯಗಳನ್ನು ಈ ಗ್ರಹಣ ಕಾಲದಲ್ಲಿ ಯಾವ ರೀತಿ ಸಂರಕ್ಷಣೆಯನ್ನು ಮಾಡಬೇಕು, ಅದಕ್ಕೆ ಶಾಸ್ತ್ರದಲ್ಲಿ ಒಂದು ವಿಶೇಷವಾದ ವಿಷಯವನ್ನು ಇವತ್ತು ತಿಳಿಸ್ಕೊಡ್ತೇನೆ ಅಂತ. ಈ ಗ್ರಹಣದ ಛಾಯೆ ಅನ್ನೋದು ಏನಿರ್ತದಲ್ಲ, ಅದು ಬಹಳಷ್ಟು ದುಷ್ಪರಿಣಾಮವನ್ನು ಬೀರ್ತದ ಅಂಥೇಳಿ ನಮ್ಮ ಪೂರ್ವಜರು ಆಗಿರ್ಬೋದು, ಋಷಿಮುನಿಗಳಾಗಿರ್ಬೋದು ಕಂಡುಕೊಂಡಿದ್ರು. ಅದಕ್ಕಾಗಿ ನಾವು ದವಸ ಧಾನ್ಯಗಳನ್ನು ಬಹಳಷ್ಟು ಅಕ್ಕಿ, ಬೇಳೆ, ಬೆಲ್ಲ ಎಲ್ಲವನ್ನು ತಂದಿಟ್ಕೊಂಡಿರ್ತೇವಲ್ಲ, ಆ ಎಲ್ಲ ಪದಾರ್ಥಗಳ ಮೇಲೆ ದರ್ಬೆಯನ್ನು ಇಡಬೇಕು. ಅಂದರೆ ದರ್ಬೆಯನ್ನು ಇಟ್ಟಾಗ ಅವು ಯಾವುದೇ ದೋಷಗಳು ನಮ್ಮನ್ನು ಕಾಡುವುದಿಲ್ಲ ಅಂಥೇಳಿ. ಅದಕ್ಕಾಗಿ ಕೇವಲ ದರ್ಬೆ ಮಾತ್ರ ಅಲ್ಲ, ಒಂದೊಂದು ದಳ ತುಳಸಿಯನ್ನು ಶ್ರೀಕೃಷ್ಣನ ಹೆಸರನ್ನು ತೆಗೆದುಕೊಂಡು ಒಂದೊಂದು ದಳ ತುಳಸಿಯನ್ನು ಒಂದೊಂದು ಡಬ್ಬದ ಮೇಲೆ, ಫ್ರಿಜ್ನಲ್ಲಿ, ಮತ್ತು ನಿಮ್ಮ ಮನೆಯಲ್ಲಿ ಹಾಲು ಮೊಸರು ಏನಾದರೂ ಉಳಿದಿದ್ದರೆ ಆ ಎಲ್ಲದರಲ್ಲಿಯೂ ಕೂಡ ಒಂದು ದರ್ಬೆ, ಒಂದು ತುಳಸಿ ದಳವನ್ನು ಹಾಕಿ ಇಡಬೇಕು. ಅಂದರೆ ಗ್ರಹಣ ಕಾಲದಲ್ಲಿ ಏನು ಸಂಭವ ಆಗ್ತದಲ್ಲ, ಸಂಭವಿಸಬಹುದಾದಂಥ ದುಷ್ಟ ಪರಿಣಾಮಗಳನ್ನು ತಡೆಯುವಂಥ ಶಕ್ತಿ ಈ ದರ್ಬೆಗದ ಅಂತ. ದರ್ಬೆ ಸಾಕ್ಷಾತ್ ವಿಷ್ಣುವಿನ ರೋಮದಿಂದ ಹುಟ್ಟಿದ್ದು ಅಂಥೇಳಿ ದರ್ಬೆಗೆ ಬಹಳಷ್ಟು ಮಹತ್ವದ. ನಾವು ಈ ನಮ್ಮ ಧಾರ್ಮಿಕ ಕಾರ್ಯಗಳನ್ನು ಮಾಡಬೇಕಾದ್ರೆ ದರ್ಬೆ ಇಲ್ಲದೆ ನಾವು ಯಾವುದೇ ಕಾರ್ಯಗಳನ್ನು ಮಾಡೋದಿಲ್ಲ. ಅದಕ್ಕಾಗಿ ಎಂತಹ ದುಷ್ಟಶಕ್ತಿಯನ್ನು ಕಳೆಯುವಂಥದ್ದು ಈ ದರ್ಬೆ ಅಂಥೇಳಿ ಈ ಗ್ರಹಣ ಕಾಲದಲ್ಲಿ ಈ ಪ್ರತಿಯೊಂದು ವಸ್ತುಗಳ ಆಹಾರ ಪದಾರ್ಥಗಳ ಮೇಲೆ ಒಂದೊಂದು ದರ್ಬೆಯನ್ನು ಇಟ್ಕೋತಾ ಹೋಗಬೇಕು, ಒಂದು ದಳ ತುಳಸಿಯನ್ನು ಇಟ್ಕೋತಾ ಹೋಗಬೇಕು. ಯಾಕಂದರೆ ತುಳಸಿಗೆ ಎಂತಹದ್ದೇ ದೋಷಗಳಿರಲಿ ಆ ಕಳೆಯುವಂಥ ಶಕ್ತಿ ತುಳಸಿ ದಳಕ್ಕದ ಅಂತ. ಅದಕ್ಕೆ ನಾವು ಏನಾದರೂ ಅಡುಗೆಯನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡೋಕ್ಕಿಂತ ಮುಂಚೆ ಒಂದು ದಳ ತುಳಸಿಯನ್ನು ಹಾಕಿ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳ್ತೇವೆ. ಅಂದರೆ ಆ ಎಲ್ಲ ಅಡುಗೆಯಲ್ಲಿರುವಂಥ ಎಲ್ಲ ದೋಷಗಳನ್ನು ಕಳೆಯುವಂಥ ಶಕ್ತಿ ಆ ತುಳಸಿ ದಳಕ್ಕದ ಅಂತ. ಅದಕ್ಕಾಗಿ ಗ್ರಹಣ ಕಾಲದಲ್ಲಿ ನಮ್ಮ ಮನೆಯಲ್ಲಿ ಉಳಿದಿರುವಂಥ ಅಕ್ಕಿ, ಬೇಳೆ, ಬೆಲ್ಲ, ತುಪ್ಪ, ಹಾಲು, ಮೊಸರು ಎಲ್ಲ ಪದಾರ್ಥಗಳ ಮೇಲೆ ಒಂದೊಂದು ದಳ ತುಳಸಿಯನ್ನು ಇಡಬೇಕು. ಅದು ಈ ಗ್ರಹಣದ ದುಷ್ಪರಿಣಾಮಗಳನ್ನು ರಕ್ಷಣೆಯನ್ನು ಮಾಡ್ತದೆ ಅಂಥೇಳಿ ಜೊತೆಗೆ ದರ್ಬೆಯನ್ನು ಇಡಲೇಬೇಕು. ಈ ದರ್ಬೆಗೆ ಅಷ್ಟೊಂದು ಶಕ್ತಿ ಅದ. ಅದಕ್ಕಾಗಿ ಈಗ ವೇದ ಪ್ರಾರಂಭ ಆಗ್ಯದ. ದರ್ಬೆ ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ಅಂಗಡಿಯೊಳಗೆ ಸಿಕ್ಕ ಸಿಗ್ತದಂದ್ರೆ ಪೂಜಾ ಸಾಮಗ್ರಿ ಅಂಗಡಿಯೊಳಗೆ ಸಿಗ್ತದ. ದರ್ಬೆಯನ್ನು ತೆಗೆದುಕೊಂಡು ಬಂದು ಪ್ರತಿಯೊಂದು ಎರಡೆರಡು ಅಂದರೆ ಸ್ವಲ್ಪ ತುಂಡು ತುಂಡು ಮಾಡಿ ಎಲ್ಲ ಒಂದು ಪದಾರ್ಥಗಳ ಮೇಲೆ ಒಂದೊಂದು ದರ್ಬೆಯನ್ನು ಇಟ್ಬಿಡ್ರಿ. ಇದನ್ನು ನಾಳೆ ಬೆಳಗ್ಗೆ ಸೂರ್ಯೋದಯ ತನಕ ಅಲ್ಲಿ ಅಲ್ಲೇ ಇರಬೇಕು. ನಂತರ ಅವನ್ನೆಲ್ಲವನ್ನು ಒಟ್ಟು ಮಾಡಿ ಮತ್ತೆ ಒಂದು ಘಟ್ಟ ಕಟ್ಕಿಟ್ಟು ಇಟ್ಕೊಳ್ರಿ. ಮತ್ತೆ ಮುಂದೆ ಯಾವಾಗಲೂ ಗ್ರಹಣ ಇದ್ದಾಗ ನಿಮ್ಗೆ ಉಪಯೋಗ ಆಗ್ತದೆ ಈ ರೀತಿಯಾಗಿ. ಆದರೆ ಅಡುಗೆ ಪದಾರ್ಥ ಅಂದರೆ ಅನ್ನ ಉಳಿದಿದ್ದು ಅದ್ರ ಮೇಲೆ ದರ್ಬೆ ಇಡಬಾರ್ದು. ಯಾಕಂದರೆ ಆ ಅನ್ನ ಗ್ರಹಣ ಕಾಲದಲ್ಲಿ ಮಾಡಿದಂಥ ಆಹಾರ, ಬೇಯಿಸಿದಂಥ ಆಹಾರ ಪದಾರ್ಥಗಳನ್ನ ತಿಂದರೆ ನಾನಾ ಥರದ ರೋಗಕ್ಕೆ ಒಳಗಾಗ್ತೀರಿ. ಅದಕ್ಕಾಗಿ ಆಹಾರ ಪದಾರ್ಥಗಳನ್ನು ಚೆಲ್ಬಿಡ್ರಿ. ಏನು ಬೇಳೆ, ಬೆಲ್ಲ ಇವೆಲ್ಲ ಇಟ್ಕೊಂಡಿರ್ತಿರಲ್ಲ, ತುಪ್ಪ, ಹಾಲು, ಮೊಸರು, ಅವನ್ನ ಮಾತ್ರ ಮತ್ತೆ ನಮಗೆ ಪುನಃ ಬಳಸ್ಲಿಕ್ಕೆ ಬರಬೇಕು ಅಂದರೆ, ದೇವರ ನೈವೇದ್ಯಕ್ಕೆ ಪುನಃ ಬಳಸ್ಲಿಕ್ಕೆ ಬರಬೇಕು ಅಂದರೆ ಈ ರೀತಿ ದರ್ಬೆಗಳನ್ನು ಇಟ್ಟು ಸಂರಕ್ಷಣೆಯನ್ನು ಮಾಡಿಕೊಳ್ಬೇಕು. ಅಂದರೆ ಯಾವುದೇ ದೋಷಗಳು ನಮಗೆ ಪ್ರಾಪ್ತಿ ಆಗೋದಿಲ್ಲ, ಅನಾರೋಗ್ಯದಂತಹ ಈ ಸಂಕಷ್ಟಗಳು ನಮಗೆ ಬರುವುದಿಲ್ಲ ಅಂಥೇಳಿ ನಮ್ಮ ಪೂರ್ವಜರು ಈ ರೀತಿಯಾಗಿ ಒಂದು ಕೆಲವು ಉಪಾಯಗಳನ್ನು ಹೇಳ್ಕೊಟ್ರು. ಅದಕ್ಕಾಗಿ ಈ ದರ್ಬೆ ಅತ್ಯಂತ ಶ್ರೇಷ್ಠ. ಈಗಲೇ ಈ ದರ್ಬೆಗಳನ್ನು ಎಲ್ಲ ಪದಾರ್ಥಗಳ ಮೇಲೆ ಇಟ್ಬಿಡ್ರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.